ಒಂದು ಹಳ್ಳಿಯ ಅಂಚಿನಲ್ಲಿ ಗೋವಿಂದ ಎಂಬ ರೈತನಿದ್ದ. ಅವನು ದೊಡ್ಡದಾದ ಕಬ್ಬಿನ ಗದ್ದೆಯನ್ನು ಬೆಳೆಸಿಕೊಂಡಿದ್ದ. ಹಳ್ಳಿಯ ಎಲ್ಲರಿಗೂ ಗೌರವದ ಸ್ಥಾನದಲ್ಲಿದ್ದವನಾದರೂ ಅವನ ಮನೆಯಲ್ಲಿ ಒಂದು ಮಾತ್ರ ನೋವು ಇತ್ತು. ಗೋವಿಂದನ ಮದುವೆಗೊಂಡು ಹತ್ತು ವರ್ಷಗಳಾದರೂ ಹೆಂಡತಿ ಗೀತಾಳಿಗೆ ಸಂತಾನವಾಗಿರಲಿಲ್ಲ. ಒಂದು ಸಂಜೆ ಗದ್ದೆಯಲ್ಲಿ ಸುತ್ತಾಡುತ್ತಾ ಕಬ್ಬಿನ ಹೊಲ ನೋಡುತ್ತಿದ್ದಾಗ ಗೋವಿಂದನಿಗೆ ಒಂದು ವಿಚಿತ್ರ ಕಬ್ಬು ಕಣ್ಣಿಗೆ ಬಿತ್ತು. ಬೇರೆಯ ಕಬ್ಬುಗಳಿಗಿಂತ ಅದು ಎತ್ತರವಾಗಿದ್ದು, ಹಸಿರು ಹೊಳಪಿನಿಂದ ಕೂಡಿತ್ತು. ಸೂರ್ಯನ ಕಿರಣ ಬೀಳುತ್ತಿದ್ದಂತೆ ಆ ಕಬ್ಬು ಬಂಗಾರದಂತೆ ಮಿನುಗುತ್ತಿತ್ತು. ಗೋವಿಂದ ಕುತೂಹಲದಿಂದ ಕಬ್ಬನ್ನು ಕತ್ತರಿಸಿದ. ಅದನ್ನು ಮನೆಯ ಕಡೆ ಕರೆದುಕೊಂಡು ಹೋಗಿ ಗೀತಾಳಿಗೆ, ಇದು ದೇವರ ಸಂಕೇತ ಇರಬಹುದು ಎಂದು ಹೇಳಿ, ಇಬ್ಬರೂ ಅದನ್ನು ದೇವರ ಮುಂದೆ ಸಮರ್ಪಿಸಿ ನಂತರ ರಸ ಕಚ್ಚಿ ಕುಡಿದರು. ಆ ದಿನದಿಂದ ವಿಚಿತ್ರ ಸಂಗತಿಗಳು ಶುರುವಾದವು. ಗೀತಾಳ ಆರೋಗ್ಯ ಬದಲಾಯ್ತು, ಮುಖದಲ್ಲಿ ಕಿರಣ ಬೆಳಗಿತು, ಅಲ್ಪ ದಿನಗಳಲ್ಲಿ ಬಾಣಂತಿ ಆಗಿದ್ದಾಳೆ ಎಂಬ ಸುದ್ದಿ ಹಳ್ಳಿಗೆ ಹರಡಿತು. ಹಳ್ಳಿಯ ಜನರಿಗೆ ಇದು ದೊಡ್ಡ ಆಘಾತ. ಅದ್ಭುತ ಕಬ್ಬು ಎಂದು ಎಲ್ಲರೂ ಮಾತಾಡಲು ಶುರುಮಾಡಿದರು. ಕೆಲವರು ದೇವರ ಕೃಪೆ ಎಂದರು, ಇನ್ನು ಕೆಲವರು ಮಾಯಾ ಕಬ್ಬು ಎಂದು ಭಯಪಟ್ಟರು. ಆದರೆ ಸಂತೋಷದ ನಡುವೆ ಹೊಸ ತಿರುವುಗಳು ಆರಂಭವಾದವು. ಗೋವಿಂದನ ತಮ್ಮ ರಮೇಶ ಆಸ್ತಿಗಾಗಿ ಕಣ್ಣಿಟ್ಟಿದ್ದವನು. ಅವನಿಗೆ ಈ ಕಬ್ಬು ಅವರ ಮನೆಗೆ ಮಾತ್ರ ಲಾಭ ಕೊಡಬಾರದು ಎಂಬ ಹಾವು ಕಚ್ಚಿದಂತೆ ಅನ್ನಿಸಿತು. ಅವನು ಒಂದು ರಾತ್ರಿ ಕಬ್ಬಿನ ಗದ್ದೆಗೆ ನುಗ್ಗಿ ಅದೇ ರೀತಿ ಹೊಳೆಯುವ ಕಬ್ಬು ಸಿಕ್ಕಿತೇ ಎಂದು ಹುಡುಕಲು ಶುರುಮಾಡಿದ. ಅಲ್ಲಿ ಅವನು ಕಂಡದ್ದು ವಿಚಿತ್ರ, ಆ ಒಂದು ಕಬ್ಬು ಹೊರತು ಬೇರೆ ಯಾವುದೂ ವಿಶೇಷವಾಗಿರಲಿಲ್ಲ. ಆದರೆ ಅವನು ಅಸಹನೆಯಿಂದ ಆ ಕಬ್ಬು ಬೆಳೆಯುತ್ತಿದ್ದ ಸ್ಥಳದಲ್ಲಿ ಮಣ್ಣು ಅಗೆದು ನೋಡಿದ. ಅಲ್ಲಿ ಬಂಗಾರದಂತೆ ಹೊಳೆಯುವ ಕಲ್ಲು, ಅದರ ಮೇಲೆ ಬರಹಗಳಿದ್ದವು. ಅವನು ಅದನ್ನು ಮನೆಗೆ ಕದ್ದೊಯ್ದ. ಅಂದು ರಾತ್ರಿ ರಮೇಶನಿಗೆ ಭಯಾನಕ ಕನಸು ಬಂತು. ಕನಸಿನಲ್ಲಿ ಕಬ್ಬಿನ ದೇವತೆ ಅವನಿಗೆ ಎಚ್ಚರಿಸಿತು, ಅದು ಪವಿತ್ರ ಸ್ಥಳ. ಅದನ್ನು ಅಡ್ಡಿಪಡಿಸಿದವರು ಶಾಪಕ್ಕೀಡಾಗುತ್ತಾರೆ. ಮುಂದಿನ ದಿನವೇ ರಮೇಶನ ಹಸುಗೂಸಾದ ಮಗ ಅಸಹಜವಾಗಿ ಜ್ವರದಿಂದ ಬಳಲತೊಡಗಿದ. ಹಳ್ಳಿಯ ಯಾವ ವೈದ್ಯರೂ ಸಹಾಯ ಮಾಡಲಾರದೆ, ಕೊನೆಗೆ ಎಲ್ಲರೂ ಇದು ಕಬ್ಬಿನ ದೇವರ ಶಾಪವೆಂದು ನಂಬಿದರು. ಕಾಲ ಬಂದು ಗೀತಾಳಿಗೆ ಪ್ರಸವವಾಯಿತು. ಆದರೆ ಆ ರಾತ್ರಿ ಮಳೆಗಾಳಿ, ಬಿರುಗಾಳಿ ಹೊಡೆದಂತಾಯಿತು. ಮನೆಯಲ್ಲಿದ್ದ ಹಿರಿಯವಳು ಹೇಳಿದಳು, ಈ ಮಗು ದೇವರಿಂದ ಬಂದ ವರವಾಗಿರಬಹುದು, ಆದರೆ ಪರೀಕ್ಷೆಗಳನ್ನೂ ಕೂಡ ತರುತ್ತದೆ. ಹೀಗೆ ಗೀತಾ ಒಬ್ಬ ಗಂಡು ಮಗುವಿಗೆ ಜನ್ಮ ನೀಡಿದಳು. ಮಗುವಿನ ಕಣ್ಣುಗಳು ಸಾಮಾನ್ಯ ಮಕ್ಕಳಿಗಿಂತ ವಿಭಿನ್ನವಾಗಿ ಮಿನುಗುತ್ತಿದ್ದವು. ಮಗುವು ಬೆಳೆದಂತೆ ಹಳ್ಳಿಯಲ್ಲಿ ವಿಚಿತ್ರ ಘಟನೆಗಳು ನಡೆಯತೊಡಗಿದವು. ಬರ ಬಂದರೆ ಮಗು ಕೇವಲ ಕಬ್ಬಿನ ಗದ್ದೆಯಲ್ಲಿ ಆಡುವುದರಿಂದ ಮಳೆ ಸುರಿಯುತ್ತಿತ್ತು. ಯಾರಾದರೂ ಕಷ್ಟಕ್ಕೆ ಸಿಲುಕಿದರೆ ಮಗು ಅವರನ್ನು ಮುಟ್ಟಿದರೆ ತಕ್ಷಣ ಶಾಂತಿ ಸಿಗುತ್ತಿತ್ತು. ಆದರೆ ಕೆಲವು ಜನರು ಇದನ್ನು ದೇವರ ವರ ಎಂದು ನಂಬಿದರೆ, ಇನ್ನೂ ಕೆಲವರು ಇದು ಮಾಯಾ ಮಗು, ಹಳ್ಳಿಗೆ ಅಪಾಯ ತರುತ್ತದೆ ಎಂದು ಭಯಪಡತೊಡಗಿದರು. ಮಗು ಐದು ವರ್ಷದಾಗುತ್ತಿದ್ದಂತೆ ರಮೇಶನ ಮಗ ಇನ್ನೂ ಜ್ವರದಿಂದ ನರಳುತ್ತಿದ್ದ. ಕೊನೆಗೆ ರಮೇಶ ಪಾಪ ಒಪ್ಪಿಕೊಂಡು ಕದ್ದ ಬಂಗಾರದ ಕಲ್ಲನ್ನು ಮತ್ತೆ ಆ ಸ್ಥಳದಲ್ಲೇ ಹೂತುಬಿಟ್ಟ.
ಅದಾದ ಮೇಲೆ ಗಾಳಿ ಶಾಂತವಾಯಿತು. ರಮೇಶನ ಮಗ ಗುಣಮುಖನಾದ. ಹಳ್ಳಿ ಮತ್ತೆ ನೆಮ್ಮದಿಯಾಯಿತು. ಗೋವಿಂದ ಗೀತಾಳ ಮಗುವಿಗೆ ಮಂಜುನಾಥ ಎಂಬ ಹೆಸರು ಇಡಲಾಯಿತು. ಅವನ ಕಣ್ಣುಗಳು ಹಸಿರು ಕಬ್ಬಿನಂತೆ ಹೊಳೆಯುತ್ತಿದ್ದು, ಆ ಹೊಳಪಿನಿಂದಲೇ ಜನರು ಆಕರ್ಷಿತರಾಗುತ್ತಿದ್ದರು. ಮಗುವಿನ ಬಾಲ್ಯವೇ ಹಳ್ಳಿಯೆಲ್ಲರಿಗೂ ಅಚ್ಚರಿ ತಂದಿತು. ಹಳ್ಳಿಯ ಒಂದು ಬಾವಿ ಬರಿದಾಗಿತ್ತು. ಮಕ್ಕಳು ಆಟವಾಡುತ್ತಿದ್ದಾಗ ಮಂಜುನಾಥ ಆ ಬಾವಿಗೆ ಕಲ್ಲು ಹಾಕಿದ. ಅದೇ ಕ್ಷಣದಲ್ಲಿ ನೀರು ತುಂಬಿ ಹರಿಯಿತು. ಇದು ದೇವರ ಅವತಾರ ಎಂದು ಕೆಲವರು ಭಕ್ತಿಯಿಂದ ನೋಡಿದರು. ಆದರೆ ಕೆಲವರು, ವಿಶೇಷವಾಗಿ ಹಳ್ಳಿಯ ಪಟೇಲ್ ಮತ್ತು ಗುಡಿಸಿದ ಸವಾಲುಗಾರ ಭೀಮಪ್ಪ, ಇದು ಮಂತ್ರತಂತ್ರ. ಇಂಥ ಮಗು ಬೆಳೆದರೆ ನಮಗೆ ಅಪಾಯ ಎಂದು ಗುಟುರು ಮಾತಾಡತೊಡಗಿದರು. ಹಳ್ಳಿಯಲ್ಲಿ ಸತತ ಮಳೆಯಾಗಿ ಬೆಳೆ ಹಾಳಾಗತೊಡಗಿತು. ಯಾರೂ ಅರ್ಥಮಾಡಿಕೊಳ್ಳಲಾಗದಂಥ ಸ್ಥಿತಿ. ಜನರು ಕಳವಳದಿಂದ ನೋಡುತ್ತಿದ್ದಾಗ ಭೀಮಪ್ಪ ಜನರಲ್ಲಿ ವಿಷ ಹಾಕಿದ. ಈ ಮಳೆ ಮಂಜುನಾಥನ ಕಾರಣದಿಂದ ಬಂದಿದೆ. ಆ ಕಬ್ಬಿನ ದೇವರ ಶಾಪದಿಂದಲೇ ಹಳ್ಳಿಗೆ ಹಾನಿಯಾಗುತ್ತಿದೆ. ಜನರಲ್ಲಿ ಕೆಲವರು ನಂಬಿದರು, ಕೆಲವರು ನಂಬಲಿಲ್ಲ. ಆದರೆ ಗೋವಿಂದನ ಮನೆಯಲ್ಲಿ ಕಷ್ಟ ಶುರುವಾಯಿತು. ಗೀತಾಳ ಮೇಲೆ ನಿನ್ನ ಮಗ ಶಾಪದ ಮಗು ಎಂಬ ಅಪವಾದ ಶುರುವಾಯಿತು. ಒಂದು ರಾತ್ರಿ ಮಂಜುನಾಥನಿಗೆ ವಿಚಿತ್ರ ಕನಸು ಬಂತು. ಕನಸಿನಲ್ಲಿ ಅವನ ಮುಂದೆ ಕಬ್ಬಿನ ದೇವತೆ ಕಾಣಿಸಿಕೊಂಡು ಹೇಳಿದರು, ನೀನು ಕೇವಲ ಮನುಷ್ಯನಲ್ಲ, ನಿನ್ನ ಹುಟ್ಟು ಈ ಹಳ್ಳಿಯ ಹಿತಕ್ಕಾಗಿ. ಆದರೆ ಜನರ ಸ್ವಾರ್ಥ, ಲೋಭ, ಕಪಟವನ್ನು ನೀನು ಪರೀಕ್ಷಿಸಬೇಕು. ನಿನ್ನ ಶಕ್ತಿ ಬಳಸಿ ಜನರನ್ನು ಒಗ್ಗೂಡಿಸದಿದ್ದರೆ ಹಳ್ಳಿ ನಾಶವಾಗುತ್ತದೆ. ಅಂದು ಬೆಳಿಗ್ಗೆ ಮಂಜುನಾಥ ಗೋವಿಂದನಿಗೆ ಈ ಕನಸನ್ನು ಹೇಳಿದ. ಗೋವಿಂದ ಆತಂಕದಿಂದ, ಮಗ, ದೇವರ ಮಾತುಗಳನ್ನು ಯಾರಿಗೂ ಹೇಳಬೇಡ. ಅದನ್ನು ನಂಬದವರು ನಿನ್ನನ್ನು ಶತ್ರುವನ್ನಾಗಿಸಿಕೊಳ್ಳಬಹುದು ಎಂದು ಎಚ್ಚರಿಸಿದ. ಭೀಮಪ್ಪನು ಹಳ್ಳಿಯಲ್ಲಿ ತನ್ನ ಪ್ರಭಾವ ಕಳೆದುಕೊಳ್ಳುತ್ತಿದ್ದ. ಮಂಜುನಾಥ ಬೆಳೆದಂತೆ ಜನ ಅವನ ಮಾತು ಕೇಳಲು ಶುರುಮಾಡಿದ್ದರು. ಇದನ್ನು ತಡೆಗಟ್ಟಲು ಭೀಮಪ್ಪ ದೊಡ್ಡ ಯುಕ್ತಿ ಮಾಡಿದರು. ಅವನು ಪಕ್ಕದ ಹಳ್ಳಿಯ ಮಂತ್ರವಾದಿಯ ಬಳಿ ಹೋಗಿ, ಆ ಮಗುವನ್ನು ನಾಶ ಮಾಡಬೇಕು. ಇಲ್ಲದಿದ್ದರೆ ನನ್ನ ಅಸ್ತಿತ್ವವೇ ಹೋಗುತ್ತದೆ ಎಂದು ಹೇಳಿದ. ಮಂತ್ರವಾದಿ ಬಂಗಾರದ ಕಬ್ಬು ಬಳ್ಳಿಯಿಂದ ಮಾಡಿದ ಕಪ್ಪು ತಾಯಿತನ್ನು ಕೊಟ್ಟು, ಇದನ್ನು ಮಗುವಿಗೆ ಹಾಕಿಸಿದರೆ ಅವನ ಶಕ್ತಿ ನಾಶವಾಗುತ್ತದೆ ಎಂದು ಹೇಳಿದ. ಒಂದು ದಿನ ಗೀತಾಳ ಬಳಿ ಹಳ್ಳಿಯ ಸ್ತ್ರೀಯರು ಬಂದು, ಮಗುವಿಗೆ ರಕ್ಷಣೆಯ ತಾಯಿತನ್ನು ಕಟ್ಟಿಸು ಎಂದು ಹೇಳಿದರು. ಅದೇ ತಾಯಿತನ್ನು ಭೀಮಪ್ಪ ಕೊಟ್ಟಿದ್ದ. ಗೀತಾಳ ಮನಸ್ಸಿಗೆ ಶಂಕೆ ಬಂತು. ಮಗುವಿನ ಕಣ್ಣುಗಳು ಆ ತಾಯಿತನ್ನು ನೋಡಿದ ಕ್ಷಣ ಹೊಳೆಯುವುದನ್ನು ನಿಲ್ಲಿಸಿದವು. ಗೀತಾ ತಕ್ಷಣವೇ ಅರಿತುಕೊಂಡಳು. ಇದು ಶಾಪಿತ ತಾಯಿತು ಎಂದು ಅವಳು ಅದನ್ನು ಹಳ್ಳಿಯ ದೇವಾಲಯದ ಮುಂದೆ ಎಸೆದುಬಿಟ್ಟಳು. ಆ ರಾತ್ರಿ ದೇವಾಲಯದ ಮುಂದೆ ಗಾಳಿ ಬೀಸಿತು, ತಾಯಿತು ಬೆಂಕಿಯಿಂದ ಕರಗಿಹೋಯಿತು. ಹಳ್ಳಿ ಜನರು ಇದನ್ನು ನೋಡಿ ದಂಗಾದರು. ಕಾಲ ಕಳೆಯುತ್ತಿದ್ದಂತೆ ಮಂಜುನಾಥ ಯುವಕನಾದ. ಅವನ ಸಾನ್ನಿಧ್ಯದಿಂದ ಹಳ್ಳಿಯಲ್ಲಿ ಶಾಂತಿ, ನೆಮ್ಮದಿ ಬರತೊಡಗಿತು. ಆದರೆ ಪಟೇಲ್ ಮತ್ತು ಭೀಮಪ್ಪರು ಪಕ್ಕದ ಹಳ್ಳಿಯವರ ಜೊತೆ ಸೇರಿ ದೊಡ್ಡ ದ್ರೋಹ ರೂಪಿಸಿದರು. ಈ ಹಳ್ಳಿಯ ಕಬ್ಬಿನ ಗದ್ದೆಗಳಲ್ಲಿ ಮಂತ್ರವಿದೆ. ಅದನ್ನು ಕಬಳಿಸಿದರೆ ನಾವು ಶ್ರೀಮಂತರಾಗುತ್ತೇವೆ ಎಂದು ಹೇಳಿದ. ಅವರು ಕಬ್ಬಿನ ಗದ್ದೆಗೆ ಬೆಂಕಿ ಹಚ್ಚಿದರು. ಬೆಂಕಿ ಹೊತ್ತಿ ಉರಿಯುತ್ತಿದ್ದಾಗ ಮಂಜುನಾಥ ಗದ್ದೆಗೆ ಓಡಿದ.
ಅವನು ಕಬ್ಬಿನ ನಡುವೆ ನಿಂತ ಕ್ಷಣದಲ್ಲಿ ಬೆಂಕಿ ನೀರಿನಂತೆ ಶಾಂತವಾಯಿತು. ಗದ್ದೆ ಪುನಃ ಹಸಿರಾಯಿತು. ಜನರು ಇದನ್ನು ಕಂಡು ಭೀಮಪ್ಪ ಪಟೇಲ್ ಮೇಲೆ ಕೋಪಗೊಂಡರು. ಇಬ್ಬರೂ ನಾಚಿಕೆಯಿಂದ ಹಳ್ಳಿಯನ್ನು ಬಿಟ್ಟು ಓಡಿಹೋದರು. ಮಂಜುನಾಥ ಹಳ್ಳಿಯ ಜನರ ಮುಂದೆ ನಿಂತು ಹೇಳಿದ. ಕಬ್ಬು ನಮಗೆ ಸಿಹಿ ಕೊಡುತ್ತದೆ. ಆದರೆ ಅದನ್ನು ಬೆಳೆಸುವ ಶ್ರಮ, ಹಂಚಿಕೊಳ್ಳುವ ಸಹಕಾರ, ನಂಬಿಕೆಯೇ ನಿಜವಾದ ಸಿಹಿ. ಲೋಭ ಸ್ವಾರ್ಥದಿಂದ ಬದುಕಿದರೆ ಗದ್ದೆಯೇ ಕರಗುತ್ತದೆ. ಪ್ರೀತಿ, ಒಗ್ಗಟ್ಟಿನಿಂದ ಬದುಕಿದರೆ ದೇವರ ವರ ನಮ್ಮಲ್ಲೇ ಇರುತ್ತದೆ. ಹಳ್ಳಿ ಜನರು ಒಗ್ಗಟ್ಟಿನಿಂದ ಬದುಕಲು ಪ್ರತಿಜ್ಞೆ ಮಾಡಿದರು. ಮಂಜುನಾಥನು ಹಳ್ಳಿಗೆ ಸಿಹಿ ಸಂತೋಷದ ಸಂಕೇತ ನಾದ. ಆ ದಿನದಿಂದ ಆ ಹಳ್ಳಿಯನ್ನು ಜನ ಕಬ್ಬಿನ ಮಂಜುನಾಥನ ಹಳ್ಳಿ ಎಂದು ಕರೆಯತೊಡಗಿದರು.